ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಅಲ್ಲ ರೀ, ಮೊನ್ನೆ ಈಕೆ ಮುಖ್ಯಮಂತ್ರಿ ಆಗ್ತಾ ಇದ್ದಂಥ ಸಂದರ್ಭದಲ್ಲಿ ತನ್ನ ಬಳಿ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿಗಳ ಡೆಪಾಸಿಟ್ಗಳಿದ್ದಾವೆ, ಆಸ್ತಿ ಇದೆ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ರು ಅತಿಶಿ ಮರ್ಲೆನಾ, ದಿಲ್ಲಿಯ ಮುಖ್ಯಮಂತ್ರಿ. ಈಗ ನಿನ್ನೆ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಪತ್ರಿಕಾಗೋಷ್ಠಿ ಮಾಡಿ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ನಾನು ಚುನಾವಣಾ ವೆಚ್ಚಕ್ಕಾಗಿ ಜನರಿಂದ ದೇಣಿಗೆಯನ್ನು ಸಂಗ್ರಹಿಸ್ತೇನೆ, ನನಗೆ ಸುಮಾರು ನಲವತ್ತು ಲಕ್ಷ ರೂಪಾಯಿಗಳ ಅಗತ್ಯ ಇದೆ, ಆ ನಲವತ್ತು ಲಕ್ಷ ರೂಪಾಯಿಗಳನ್ನ ಜನರಿಂದ ದುಡ್ಡನ್ನು ವಂತಿಗೆಯನ್ನು ಸಂಗ್ರಹ ಮಾಡಿ ಚುನಾವಣಾ ವೆಚ್ಚವನ್ನು ಭರಿಸ್ತೀನಿ ಅಂತ ಈಕೆ ಅತಿಶಿ ಮರ್ಲೆನಾ ಹೇಳಿದ್ದಾರೆ. ಅತಿಶಿ ಮರ್ಲೆನಾ ಈಗ ಕಾಲ್ಕಾಜಿ ಎನ್ನುವಂಥ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ. ಆಮ್ ಆದ್ಮಿ ಪಕ್ಷ ಪ್ರಾರಂಭದಲ್ಲಿ ಇದೇ ರೀತಿಯಾದಂಥ ದೇಣಿಗೆ ಸಂಗ್ರಹಣೆ ಬಹಳ ದೊಡ್ಡದಾದಂಥ ಅಭಿಯಾನ ಮಾಡಿತ್ತು, ನಿಮಗೆಲ್ಲ ನೆನಪಿದೆ. ಈ ದೇಶದ ಸಮಸ್ತ ಜನ ಇವರಿಗೆ ಆ ಸಂದರ್ಭದಲ್ಲಿ ದೇಣಿಗೆಯನ್ನು ನೀಡಿದರು. ತಾನು ಪಾರದರ್ಶಕವಾಗಿರ್ತೀನಿ ಅಂತ ಆಮ್ ಆದ್ಮಿ ಪಕ್ಷ ಒಂದು ವೆಬ್ಸೈಟ್ ಮಾಡಿ ಪ್ರತಿದಿನ ಯಾರ್ಯಾರು ದುಡ್ಡು ಕೊಡ್ತಾ ಇದ್ರೆ ಅದನ್ನು ಅಪ್ಡೇಟ್ ಮಾಡ್ತೀವಿ, ಯಾರು ಬೇಕಾದರೂ ನೋಡ್ಕೋಬಹುದು ಅಂತ ಅವತ್ತಿನ ದಿವಸ ಇದು ಸಾರಿದಾಗ ಇದೊಂದು ದೊಡ್ಡದಾದಂಥ ಕ್ರಾಂತಿ ಅಂತ ನಾವೆಲ್ಲ ಭಾವಿಸಿದ್ವಿ. ಮುಂದೆ ಕಾಲಾಂತರದಲ್ಲಿ ಆ ವೆಬ್ಸೈಟ್ ಎಲ್ಲಿ ಹೋಯ್ತೋ ಗೊತ್ತಿಲ್ಲ, ಬಂದಿರುವ ದುಡ್ಡು ಎಲ್ಲಿ ಹಾಕ್ತಾ ಇದ್ದಾರೆ ಗೊತ್ತಿಲ್ಲ. ಈಗ ಸಿ ಎ ಜಿ ವರದಿ ಬಂದಿದೆ. ಬೇರೆ ಯಾರೇ ವರದಿ ಕೊಟ್ಟಿದ್ರು ಇದನ್ನು ಜನ ನಂಬದೇ ಇರಬಹುದು, ಆದರೆ ಸಿ ಎ ಜಿ ವರದಿಯನ್ನು ನಂಬದೇ ಇರೋಕ್ಕೆ ಸಾಧ್ಯವೇ ಇಲ್ಲ. ಏಕೆಂದರೆ ಟೂ ಜಿ ಸ್ಪೆಕ್ಟ್ರಮ್ ಹಗರಣದಿಂದ ಹಿಡಿದು ಕಲ್ಲಿದ್ದಲು ಹಗರಣದಿಂದ ಹಿಡಿದು ಎಲ್ಲ ಹಗರಣಗಳನ್ನು ಬಯಲಿಗೆಳೆದದ್ದೇ ಸಿ ಎ ಜಿ ರಿಪೋರ್ಟ್. ಅದು ಅತ್ಯಂತ ನಂಬಲರ್ಹವಾದದ್ದು, ವಿಶ್ವಾಸಾರ್ಹವಾದದ್ದು. ಅದೇ ಹೇಳ್ತಾ ಇದೆ, ದಿಲ್ಲಿಯ ಲಿಕ್ಕರ್ ಹಗರಣದಿಂದ ದಿಲ್ಲಿಯ ಖಜಾನೆಗೆ ಎರಡು ಸಾವಿರ ಕೋಟಿ ರೂಪಾಯಿಗಳ ನಷ್ಟ ಆಗಿದೆ. ಇದನ್ನು ಬಹಿರಂಗಗೊಳಿಸ್ಬೇಕಾದಂಥ ಸರ್ಕಾರ ಬಹಿರಂಗಗೊಳಿಸೋದೇ ಎಲ್ಲ ಮುಚ್ಚಿಟ್ಬಿಡುತ್ತೆ. ಈಗ ಅದು ನಿನ್ನೆ ಕೋರ್ಟ್ಗೆ ಹೋಗುತ್ತೆ. ಕೋರ್ಟ್ ನಿನ್ನೆ ಛೀಮಾರಿ ಹಾಕಿದೆ. ಯಾವ ಎರಡು ಸಾವಿರ ಕೋಟಿ ರೂಪಾಯಿ ಆದಾಯ ಬರುವಂಥ ಒಂದು ವ್ಯವಸ್ಥೆಯನ್ನು ತಪ್ಪಿಸಿ ನೂರು ಕೋಟಿ ರೂಪಾಯಿಗಳ ಕಿಕ್ ಬ್ಯಾಕನ್ನು ಪಡೆಯಲಾಗಿತ್ತು. ಅದರಲ್ಲಿ ನಲವತ್ತೈದು ಕೋಟಿ ರೂಪಾಯಿಗಳನ್ನು ಗೋವಾ ಚುನಾವಣೆಗೆ ಬಳಸಲಾಯಿತು. ಇದರ ಮುಖ್ಯ ಅಧ್ವರ್ಯವಾಗಿದ್ದವರು ಇದೇ ಆತಿಶಿ ಮರ್ಲೇನಾ. ಈಗ ಆತಿಶಿ ಮರ್ಲೇನಾ ಹೇಳ್ತಾ ಇದ್ದಾರೆ, ನಾನು ಜನರಿಂದ ದುಡ್ಡನ್ನು ಸ್ವೀಕರಿಸಿ ಚುನಾವಣೆಯನ್ನು ನಡೆಸ್ತೀನಿ. ಅಂದರೆ ಎಲ್ಲಿಯ ಮಟ್ಟಿಗೆ ಇವರು ನಾಟಕ ಆಡಲಿಕ್ಕೆ ಸಿದ್ಧರಾಗಿದ್ದಾರೆ ಅಂತ. ಇವರೆದುರಿಗೆ RameshBidhuri ಅಂತ ಅಭ್ಯರ್ಥಿ. ಈ RameshBidhuri ಬಗ್ಗೆ ನಾನು ಹಿಂದೆ ಹೇಳಿದ್ದೆ. ಈತನಿಗೆ ಸಂಸತ್ ಸದಸ್ಯತ್ವದ ಟಿಕೆಟನ್ನು ನಿರೀಕ್ಷೆ ಮಾಡಿದ್ರು ಇವರು, ಇವರಿಗೆ ಟಿಕೆಟ್ ಕೊಡಲಿಲ್ಲ. ಈತ ಉಗ್ರಗಾಮಿ ಅಂತ ಕರೆದದ್ದಕ್ಕಾಗಿ ಈತನ ಮೇಲೆ ಭಾಳ ದೊಡ್ಡದಾದಂಥ ಆರೋಪ ಆಗಿತ್ತು. ಸಂಸತ್ತಿನಲ್ಲಿ ಕೋಲಾಹಲ ಮಾಡಲಾಯಿತು ಡ್ಯಾನಿ ಅನ್ನುವಂಥ ವ್ಯಕ್ತಿಗೆ.
ಈಗ ಈತನನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಲಾಗ್ತಾ ಇದೆ ಅಂತ ಬೆಳಗ್ಗೆ ಎದ್ರೆ ಟಾಮ್ ಟಾಮ್ ಹೊಡಿತಾ ಇರೋರು ಆಮ್ ಆದ್ಮಿ ಪಕ್ಷದವರು. ಯಾರು ಮುಸಲ್ಮಾನರಿಗೆ ಉಗ್ರಗಾಮಿಗಳು ಅಂದರೂ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತಾ ಇದೆ ಭಾರತೀಯ ಜನತಾ ಪಾರ್ಟಿ ಅಂತ ಮುಸಲ್ಮಾನರು ಎತ್ಕಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಮಜಾ ಅಂದರೆ ರಮೇಶ್ ಬಿಧೂರಿ ಸ್ವತಃ ಹೇಳ್ತಾ ಇದ್ದಾರೆ, ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಅಲ್ಲ, ಮುಖ್ಯಮಂತ್ರಿ ಅಭ್ಯರ್ಥಿ ಯಾರು ಅಂತ ಭಾರತೀಯ ಜನತಾ ಪಾರ್ಟಿಯಲ್ಲಿ ತೀರ್ಮಾನವೇ ಆಗಿಲ್ಲ, ನಾನು ಕೇವಲ ಮತ್ತು ಕೇವಲ ಕಾಲ್ಕಾಜಿ ಅಭ್ಯರ್ಥಿ ಮಾತ್ರ. ಆಮ್ ಆದ್ಮಿಯಿಂದ ಅಲ್ಲಿ AtishiMarlena ನಿಂತಿದ್ದಾರೆ, ಅವರೆದುರಿಗೆ ನಾನು ಅಭ್ಯರ್ಥಿಯಾಗಿದ್ದೇನೆ ಭಾರತೀಯ ಜನತಾ ಪಾರ್ಟಿಯಿಂದ ಅಂತ ಹೇಳ್ತಾ ಇದ್ದಾರೆ. ಹೇಗಾದ್ರೂ ಮಾಡಿ ರಮೇಶ್ ಬಿಧೂರಿನ ಮುಖ್ಯಮಂತ್ರಿ ಅಂತ ಬಿಂಬಿಸ್ಬಿಟ್ರೆ ನಾವೇ ದಾರಿ ತಪ್ಪಿಸಬಹುದು ಮತ ಮತದಾರರು ಅನ್ನುವಂಥ ಲೆಕ್ಕಾಚಾರ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು. ಹೀಗಾಗಿ ರಮೇಶ್ ಬಿಧೂರಿ ಹೆಸರನ್ನ ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. ಇನ್ನು ಅರವಿಂದ್ ಕೇಜ್ರಿವಾಲ್ಗೆ ಏನಾಗಿದೆ, ಅರವಿಂದ್ ಕೇಜ್ರಿವಾಲ್ಗೆ ಒಂದೋ ಪ್ರತಿಯೊಂದು ವಿಷಯದಲ್ಲಿಯೂ ಈಗ ಆತನು ಆತನಿಗೆ ಪ್ರತಿಕೂಲ ವಾತಾವರಣವೇ ಇದೆ. ಮೊದಲನೇದಾಗಿ ಈತನ ವಿರುದ್ಧ ಎದುರಿಗೆ ಕ್ಯಾಂಡಿಡೇಟ್ ನಿಂತಿರುವಂಥ ParveshVerma ಒಂದು ಸೈಡು, ಇನ್ನೊಂದು ಸೈಡು ಸಂಜಯ್ ದೀಕ್ಷಿತ್. ಸಂಜಯ್ ದೀಕ್ಷಿತ್ ನಿರಂತರವಾಗಿ ಇವರ ಶೀಶ್ ಮಹಲ್ ವಿಚಾರವನ್ನು, ತನ್ನ ತಾಯಿಗೆ ಈತ ಮಾಡಿದಂಥ ವಾಚಾಮಗೋಚರವಾದಂಥ ಆರೋಪವನ್ನು, ಈತ ಮಾಡ್ತಾ ಇರುವಂಥ ಭ್ರಷ್ಟಾಚಾರವನ್ನು ಎಲ್ಲ ಕಡೆ ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ. AmitShah ಅವರು ಈತನ ವಿರುದ್ಧವಾಗಿ ಜುಗ್ಗಿ ಜೋಪಡಿ ಬಸ್ತಿನಲ್ಲಿ ದೊಡ್ಡ ರ್ಯಾಲಿಯನ್ನು ಮಾಡ್ತಾರೆ. ಆವಾಗ ಈತ ಏನು ಮಾಡ್ತಾರೆ, ಯಾವಾಗ ಇವರು ಸ್ಲಮ್ ಏರಿಯಾದಲ್ಲಿ ಹೋಗ್ಲಿಕ್ಕೆ ಶುರು ಮಾಡಿಬಿಟ್ರು ಅಂತ ಗೊತ್ತಾಗುತ್ತೋ ಅರವಿಂದ್ ಕೇಜ್ರಿವಾಲ್ ನಿನ್ನೆ ಏನು ಮಾಡ್ತಾರೆ, ಶಕೂರ್ ಬಸ್ತಿ ಅನ್ನುವಂಥ ಏರಿಯಾದಲ್ಲಿ ಹೋಗಿ ವೆಹಿಕಲ್ ಮೇಲೆ ನಿಂತು ಭಾಷಣವನ್ನು ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಲ್ಲಿ ಸತ್ಯೇಂದ್ರ ಜೈನ್ ಅಲ್ಲಿ ಅಭ್ಯರ್ಥಿ, ಜೈಲಿನಲ್ಲಿದ್ನಲ್ಲ, ಮಸಾಜ್ ಮಾಡಿಸ್ಕೊಂಡ ಸತ್ಯೇಂದ್ರ ಜೈನ್, ಹವಾಲಾ ಕೇಸಲ್ಲಿ ಸಿಗಾಕೊಂಡಂಥ ವ್ಯಕ್ತಿ, ಆತ ಅಲ್ಲಿ ಕ್ಯಾಂಡಿಡೇಟು. ಅಲ್ಲಿ ಆತನ ಪರವಾಗಿ ಈತನ ಪ್ರಚಾರ ಏನಂತ, ಇಲ್ಲ ನೀವು ಕೊಳಚೆ ನಿವಾಸಿಗಳ ಪರವಾಗಿ ಇದ್ದೀನಿ ಅಂತ ಭಾರತೀಯ ಜನತಾ ಪಾರ್ಟಿ ನಾಟಕ ಆಡ್ತಾ ಇದೆ, ಕಂಡ ಕಂಡ ಕೊಳಚೆ ನಿವಾಸಿಗಳನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾ ಇದೆ, ಮೊದಲ ಕೇಸ್ಗಳನ್ನ ವಜಾ ಮಾಡಲಿ, ಹಾಗೆ ವಜಾ ಮಾಡಿದ್ದೆ ಆದರೆ ನಾನು ರಾಜಕೀಯವನ್ನು ಬಿಟ್ಬಿಡ್ತೀನಿ ಭಾರತೀಯ ಜನತಾ ಪಾರ್ಟಿ ಕೇಸ್ಗಳನ್ನ ವಜಾ ಮಾಡಿದರೆ ಅಂತ ಹೇಳಿದ್ರು. ಕೇಸ್ ಹಾಕಿದ್ದು ಯಾರ ಮೇಲೆ ಸ್ವಾಮಿ? ಕೇಸ್ ಹಾಕಿರೋದು ಕೊಳಚೆ ನಿವಾಸಿಗಳು ಅಂತ ಸುಳ್ಳು ಹೇಳ್ಕೊಂಡು ಅಕ್ರಮ ವಲಸಿಗರಾಗಿ ಬಂದಂಥವ್ರ ಮೇಲೆ. ಯಾರು ರೋಹಿಂಗ್ಯಾಗಳು ಬಂದಿರೋ, ಯಾರು ಬಾಂಗ್ಲಾದೇಶಿ ನಿವಾಸಿಗಳು ಬಂದು ಇಲ್ಲಿ ನಿವಾಸಿಗಳಾಗಿದ್ದಾರೋ ಅವ್ರ ಮೇಲೆ ಕೇಸ್ಗಳನ್ನ ಹಾಕಿರೋದು. ಯಾರು ಫರ್ಜಿ ನಕಲಿ ಡಾಕ್ಯುಮೆಂಟ್ಗಳನ್ನ ಇಟ್ಕೊಂಡು ಇಲ್ಲಿಯ ಸದಸ್ಯತ್ವವನ್ನು ಹೊಂದಿದಾರೋ, ವೋಟರ್ I D ಹೊಂದಿದಾರೋ, ಆಧಾರ್ ಕಾರ್ಡ್ ಹೊಂದಿದಾರೋ ಅವ್ರನ್ನ ಹುಡುಕಿ ಹುಡುಕಿ ಕಳೆದ ಆರು ತಿಂಗಳಿಂದ ನಿರಂತರವಾಗಿ ಈ ರೀತಿಯಾದಂಥ ದೊಡ್ಡದಾದಂಥ ಅಭಿಯಾನ ಮಾಡಲಾಗಿದೆ. ಇದ್ರ ಕುರಿತಾಗಿ ಸ್ವತಃ ಸ್ಮೃತಿ ಇರಾನಿ ಅವರು ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದರು. ಸ್ವತಃ ಆಮ್ ಆದ್ಮಿ ಪಕ್ಷದ ಶಾಸಕ ಮೊಹಿಂದರ್ ಗೋಯಲ್ ಮೇಲೆ ನೇರವಾದ ಆರೋಪವನ್ನು ಮಾಡ್ತಾರೆ ಸ್ಮೃತಿ ಇರಾನಿ. ಇಪ್ಪತ್ತಾರು ದಾಖಲೆಗಳನ್ನು ತೋರಿಸ್ತಾರೆ. ನೋಡಿ, ಸ್ವತಃ ಆಮ್ ಆದ್ಮಿ ಪಕ್ಷದ ಎಮ್ ಎಲ್ ಎಗಳೇ ಈ ರೀತಿ ನಕಲಿ voter I D, Aadhaar card ಮಾಡಿಸ್ಕೊಡ್ತಾ ಇದ್ದಾರೆ, ನನ್ನ ಕಡೆ ಸಾಕ್ಷ್ಯಾಧಾರ ಇದ್ದಾವೆ ಅಂತ ತೋರಿಸ್ತಾರೆ. ಇದು ಅರವಿಂದ್ ಕೇಜ್ರಿವಾಲ್ಗೆ ಇವತ್ತು ಭಾಳ ದೊಡ್ಡದಾದಂಥ ಸಮಸ್ಯೆ ಉಂಟಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ಮೂರು ಜನ ಸೋಲುವುದು ಬಹಳಷ್ಟು ಖಚಿತವಾಗಿ ಹೋಗಿದೆ. ಒಂದು ಅರವಿಂದ್ ಕೇಜ್ರಿವಾಲ್, ಎರಡನೇದು ಈ AtishiMarlena, ಮೂರನೇದು ಅಲ್ಲಿ ಜಂಗ್ಪುರದಲ್ಲಿ ನಿಂತಿದಲ್ಲ ManishSisodia.
ಆತ, ಈ ಮೂರು ಜನ ಸೋಲುವುದು ಆಲ್ಮೋಸ್ಟ್ ಖಚಿತ ಆಗಿದೆ ಅಂತ ಮಾಹಿತಿಗಳು ಲಭ್ಯ ಆಗ್ತಾ ಇರೋದು. ಭಾರತೀಯ ಜನತಾ ಪಾರ್ಟಿಗೆ ಆ ರೀತಿ ಕಳ್ಕೊಳ್ಳುವಂಥದ್ದೇನಿಲ್ಲ, ಕಾಂಗ್ರೆಸ್ಸಿಗೆ ಕಳ್ಕೊಳ್ಳುವಂಥದ್ದೇನಿಲ್ಲ. ಯಾಕೆಂದ್ರೆ ಅಂತ ಯಾವುದೋ ದೊಡ್ಡ ನಾಯಕನನ್ನು ನಿಲ್ಲಿಸಿ ಅವರು ಚುನಾವಣೆಯನ್ನೇ ಭಾಳ ಮುಖ್ಯವಾದಂಥ ವಿಚಾರ ಮಾಡಿ ಹೋರಾಟಕ್ಕೆ ಇಳಿಯುವಂಥದ್ದು ಯಾವುದನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿಲ್ಲ. ಅದು ಅಂಡರ್ ಕರೆಂಟ್ ಕೆಲಸ ಮಾಡ್ತಾ ಇದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಲ್ಲ ಕಡೆ ಓಡಾಡಿ ಜನರನ್ನ, ಹಿಂದೂಗಳನ್ನು ಧ್ರುವೀಕರಿಸುವ ಕೆಲಸವನ್ನು ಮಾಡ್ತಾ ಇದೆ. ಆದರೆ ಅರವಿಂದ್ ಕೇಜ್ರಿವಾಲ್ಗೆ ಹಾಗಲ್ಲ. ಮೊದಲನೇದಾಗಿ ಮೂರು ಟರ್ಮ್ನ ಆ್ಯಂಟಿ ಇನ್ಕಮನ್ಸಿ, ಅಧಿಕಾರ ವಿರೋಧಿಯಲ್ಲಿ, ಆಡಳಿತ ವಿರೋಧಿಯಲ್ಲಿ. ಎರಡನೇದು ಮಾಡಿರುವಂಥ ಭ್ರಷ್ಟಾಚಾರದ ಕುರಿತು ಬೆಳಗ್ಗೆ ಎದುರು ಬರ್ತಾ ಇರುವಂಥ ವರದಿಗಳು, ಉದಾಹರಣೆಗೆ ಸಿ ಎ ಜಿ ವರದಿ ನಿನ್ನೆ ಹೈಕೋರ್ಟ್ನ ತರಾಟೆಗೆ ತೆಗೆದುಕೊಂಡಿರುವಂಥ ವಿಚಾರ. ಮೂರನೇದು ಈಗ ಇವರು ಎಮ್ ಎಲ್ ಎಗಳ ಈ ರೀತಿಯಾದಂಥ ಸುಳ್ಳು ದಾಖಲೆಗಳನ್ನ ನಿರ್ಮಿಸಿ ಮತದಾರನ ಮಾಡಿದ್ದು. ParveshVerma ಅಂತ ಏನು ನಿಂತಿದ್ದಾರಲ್ಲ, ಸಾಹಿಬ್ ಸಿಂಗ್ ವರ್ಮಾ ಮಗ, ಆತ ArvindKejriwal ಸುಳ್ಳು ದಾಖಲೆ ಮಾಡಿದಂಥ ಐದು ಸಾವಿರ ಮತದಾರರನ್ನ ನವದೆಹಲಿ ಕಾನ್ಸ್ಟಿಟ್ಯೂನ್ಸಿ ಕಿತ್ತು ಹೋಗಿಸ್ಬಿಟ್ಟಿದ್ದಾರೆ. ArvindKejriwal ಟೆನ್ಷನ್ ಆಗಿರೋದದು, ಯಾವ ಓಟುಗಳು ನನ್ನ ವೋಟ್ ಬ್ಯಾಂಕ್ ಅಂತೇಳಿ ನಾನು ಮಾಡ್ಕೊಂಡಿದ್ನೋ ಅಂಥವು ಅನಧಿಕೃತ ಅಂತ ಎಲ್ಲ ಡಿಲೀಟ್ ಮಾಡ್ತಾ ಇದ್ದಾರೆ, ನಾನು ಚುನಾವಣೆಯನ್ನು ಹೇಗೆ ಎದುರಿಸಲಿ ಅನ್ನುವಂಥ ಆತಂಕದಲ್ಲಿ ಇದ್ದಾರೆ. ಹದಿನೇಳನೇ ತಾರೀಕು ನಾಮಪತ್ರಕ್ಕೆ ಕೊನೆ ದಿವಸ. ನಿನ್ನೆ ಕಾಲ್ಕಾಜಿಯಿಂದ ನಾಮಪತ್ರ ಸಲ್ಲಿಕೆ ಮಾಡ್ತೀನಿ ಅಂತ ಹೇಳಿದ್ರು AtishiMarlena. Bhagavati ಮಂದಿರಕ್ಕೆ ಹೋಗಿ ಬಂದರು, ಕೊನೆ ಕ್ಷಣದಲ್ಲಿ ರದ್ದು ಮಾಡಿದರು. ನಾಳೆ ನಾಡಿದ್ದು ಎರಡು ದಿವಸ ಸಮಯ ಇದೆ, ಏನೇನು ಬೆಳವಣಿಗೆಗಳಾಗ್ತವೆ ನೋಡಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.